ಒಂದೆರಡು ದಿನ ಮುಂಚೆ ಬಂದುಬಿಟ್ಟು ಬಡೂರುಗಳು ಬಡ್ಡಿಗೆ ತೊಗೊಂಡಿರ್ತಾರೋ ಸಾಲ ತೊಗೊಂಡಿರ್ತಾರೋ ಒಂದು ಹತ್ತರಿಂದ ಎಂಟು ಪೆಟ್ಟಿಗೆ ಹೊಡೆದಾಕೋರ ಇಲ್ಲಿ ವಿಶೇಷವಾಗಿ ಇವ್ರು ಬಂದ್ಬಿಟ್ಟು ಒಂದಿನ ಮುಂಚಿತವಾಗಿ ಅಕಸ್ಮಾತ್ ಕಾರ್ಪೊರೇಷನ್ ಅವರು ಬಂದ್ಬಿಟ್ಟು ಇವ್ರಿಗೆ ಮಾಹಿತಿ ಕೊಡ್ತಾಯಿದ್ರೆ ಇವರು ಜೀವನ ಮಾಡ್ಕೊಂಡು ಹೋಯ್ತಾಯಿದ್ರಲ್ಲ ಅದೇನು ಮಿಕ್ಕಿರೋ ಸಾಮಾನಾರ ಎತ್ಕೊಂಡೋದಕ್ಕೆ ಖಾಲಿ ಮಾಡ್ತಾಯಿದ್ರು ಅದ್ರ ಹಿನ್ನೆಲೆಯಲ್ಲಿ ಇವತ್ತು ಬಂದು ಏಕಾಏಕಿ ಹೊಡೆದು ಕೆಲವು ಪೆಟ್ಟಿಗೆಗಳು ಹೊಡೆದಿಲ್ಲ ಇಲ್ಲಿ ಯಾಕಂದರೆ ಇಲ್ಲಿ ಒಂದು ಹತ್ತು ಪೆಟ್ಟಿಗೆಗಳಿತ್ತು ಹತ್ತು ಪೆಟ್ಟಿಗೆಯಲ್ಲಿ ನೂರು ಜನ ಸಂಸಾರ ಮಾಡ್ತಾಯಿದ್ರು ಜೀವನಕ್ಕೆಲ್ಲ ಅವ್ರಿಗೆ ಪಾಪ ಇದೇ ಒಂದು ಆಶ್ರಯ ಆಗಿತ್ತು ಏನಪ್ಪ ಅಂದರೆ ಎಲ್ಲೋ ಜಾಗ ಬಿದ್ದೈತೆ ಏನೋ ಒಂದು ಪೆಟ್ಟಿಗೆ ಹಾಕೊಂಡು ಇಲ್ಲೇನು ಕರೆಂಟ್ ತೊಗೊಂಡಿರಲಿಲ್ಲ ಇಲ್ಲೇನು ಅಲಾಟ್ಮೆಂಟ್ ಮಾಡಿ ಕೊಟ್ಟಿರಲಿಲ್ಲ ಇಲ್ಲ ಏನಾರ ಬೋಗಸ್ ಮಾಡ್ಕೊಂಡು ಕೂತಿರ್ಲಿಲ್ಲ ಇವರು ಕೂಲಿ ಮಾಡೋರು ಅಂಥವ್ರಿಗೆ ವಿಶೇಷವಾಗಿ ಇದು ಮಹಾನಗರ ಪಾಲಿಕೆ ಒಂದು ತಂದು ಕೊಟ್ಟೈತೆ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತಾ ಇದ್ದೀನಿ ಆದರೆ ಹಿನ್ನೆಲೆಯಲ್ಲಿ ಇವತ್ತು ಕೆಲವು ಪೆಟ್ಟಿಗೆಗಳು ಇಲ್ಲೇ ಇದೇ ರಿಂಗ್ ರೋಡಲ್ಲಿ ಹೊಡೆದವ್ರೆ ಆ ಥರ ನಮ್ಮ ಮೈಸೂರಲ್ಲಿ ಲಕ್ಷಾಂತ ಗಂಟ್ಲೆ ಪೆಟ್ಗೆಗಳೈತೆ ಅದು ಯಾಕೆ ಬಿಟ್ಟಿಲ್ಲ ಇದ್ಯಾಕೆ ಟಾರ್ಗೆಟ್ ಮಾಡಿಬಿಟ್ಟು ಹೊಡೆದವ್ರೆ ಅಂತ ಅಂದ್ಬಿಟ್ಟು ನಾನು ಮಹಾನಗರ ಪಾಲಿಕೆಯವ್ರಿಗೆ ವಿಶೇಷವಾಗಿ ಹೇಳಕ್ಕೆ ಬಯಸ್ತಾಯಿದ್ದೀನಿ ಯಾರಿಗೂ ಸೂಚನೆ ಕೊಟ್ಟಿಲ್ಲ ಯಾರಿಗೂ ಇನ್ಫಾರ್ಮೇಷನು ಕೊಟ್ಟಿಲ್ಲ ಏಕಾಏಕಿ ಬಂದು ಬೆಳಿಗ್ಗೆ ಬೇಕು ಬೇಕು ಅಂತ ಅಂದ್ಬಿಟ್ಟು ಈಗ ಇವರೆಲ್ಲ ಏನು ಮಾಡ್ತಾಯಿರು ಅಂತಂದರೆ ಜೀವನ ಮಾಡಿಕೊಂಡು ಕೂಲಿ ಮಾಡ್ಕೊಂಡು ಇಲ್ಲಿ ಏನು ಕೋಟಿ ಗಂಟಲೆ ಸಂಪಾದನೆ ಮಾಡ್ತಾಯಿಲ್ಲ ಒಂದು ಐನೂರು ಇನ್ನೂರೋ ಮಾಡ್ಕೊಂಡು ಅವ್ರ ಮನೆ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಡ್ ಇದ್ರು ಅದರ ಹಿನ್ನೆಲೆಯಲ್ಲಿ ಇವತ್ತು ಈ ಮಹಾನಗರ ಪಾಲಿಕೆಯವರು ಮಾಡಿರೋ ಈ ಇದು ಇದೇನು ಹೊಡೆದಾಕೋರು ಇವತ್ತು ಅದ್ರ ಹಿನ್ನೆಲೆಯಲ್ಲಿ ಇವತ್ತು ಇವರೆಲ್ಲ ಕೂಲಿ ಮಾಡಿದ್ರೆ ಈಗ ಕಳ್ಳರ ಕಳ್ಳ್ರೆ ಆಗಬೇಕು ಇವರು ಇವ್ರಿಗೆ ಬೇರೆ ಈಗ ಆಶ್ರಯ ಏನೈತೆ ಈಗ ಏನು ಕಳ್ತನ ಮಾಡಕ್ಕೆ ಹೋಗ್ಬೇಕಾ ಇವರು ಅದಕ್ಕೆ ವಿಶೇಷವಾಗಿ ನಾನು ಒಂದು ಮನವಿ ಮಾಡ್ಕೊಳ್ತೀನಿ ಮಹಾನಗರ ಪಾಲಿಕೆಗೆ ಎಲ್ಲರ ಒಂದು ಯಾವ್ದಾರ ಒಂದು ಸಣ್ಣ ಪುಟ್ಟ ಒಂದು ಜಾಗ ಕೊಟ್ಟು ಇವರು ಇವ್ರ ಪಾಡಿಗೆ ಇವ್ರು ಜೂನ ಮಾಡ್ಕೊಂಡು ಹೇಳ ಹೋಯ್ತಾರೆ ಅಂತ ಹೇಳಕ್ಕೆ ಬಯಸ್ತಾ ಇದ್ರಿ ಯಾವ ಅಧಿಕಾರಿನೂ ಇವ್ರ ಮಾತು ಕೇಳೋದು ಶಿಸ್ತಿನೇ ಇರಲಿಲ್ಲ ಅವ್ರು ಏಕಾಏಕಿ ಜೆ ಸಿ ಬಿಗಳು ಬುಲ್ಡೇಸರ್ಗಳು ತೊಗೊಂಡು ಬಂದರು ದಪ ದಬ್ ದಪ ದಪ್ ಅಂತ ಹೊಡೆದ್ರು ಒಂದು ಒಂದೊಂದು ಪೆಟ್ಗೆ ಒಂದೊಂದು ಲಕ್ಷ ಬಾಳ್ತದೆ ಒಂದೊಂದು ಪೆಟ್ಗೆ ಒಂದು ಲಕ್ಷನೂ ಹೋಯ್ತು ಬಡ್ಡಿಗೆ ತಂದಿರ ಅಂತ ಇನ್ನು ಇನ್ನೊಬ್ಬ ಯಾವನು ಇಲ್ಲಿ ಓಪನ್ ಮಾಡಿರಲಿಲ್ಲ ಅಂತ ಒಂದು ಟಿ ಹೊಟ್ಲು ಅದು ಹೋಯ್ತು ಈಗ ಇವ್ರಿಗೆಲ್ಲ ಆಶ್ರಯ ಯಾರಾಯ್ತಾರೆ ನಾನು ಈ ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೀನಿ ಕೂಡಲೇ ಇದು ಯಾರು ಇದು ಒಡೆದು ಇದು ಮಾಡೋರೆ ಅವ್ರ ಮೇಲೆ ಒಂದು ತನಿಖೆ ಆಗಬೇಕು ಅದ್ರ ಹಿನ್ನೆಲೆಯಲ್ಲಿ ಈಗ ಯಾರಿಗೂ ಇವ್ರ ಜೀವನ ಇಲ್ಲ ಏನಾರು ಒಂದು ಸಹಾಯ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಬಯಸ್ತಾ ಇದ್ದೀನಿ